ಎಲ್ಲ ನಮ್ಮ ಸಿಟಿಯ ಜೀವನದಲ್ಲಿ ಸ್ವಂತ ಡಿಸಿಷನ್ನೇ ನಂಗೆ ಕಾಣ್ತಿಲ್ಲ, ಎಲ್ಲ ಪಕ್ಕದ ಮನೆ ಮೇಲೆ ಡಿಪೆಂಡೆಂಟ್ ಆಗಿ ಎಂಟ್ರಪ್ರಿನರ್ ಆಗಿದ್ದೀವಿ, ತಂದೆ ತಾಯಿ ಆಗಿಲ್ಲ ಸಿಟಿಯಲ್ಲಿ. ಈ ಎಲ್ಲ ಭಾವನೆಗಳು ಒಟ್ಟಿಗೆ ನಿಂತ ಬೇಸ್ಮೆಂಟ್ ಯಾವುದು ಅಂದರೆ ಮನಿ. ಸ್ವತಂತ್ರವಾಗಿ ಆಲೋಚನೆ ಮಾಡುವ ಡಿಪೆಂಡೆನ್ಸ್ ಇಲ್ಲದ ಪ್ರಬುದ್ಧ ವ್ಯಕ್ತಿತ್ವ ಆಗಬೇಕಂದ್ರೆ ಯಾಕೆ ಸಿಟಿ ಮಕ್ಕಳಲ್ಲಿ ಆ್ಯಕ್ಟಿವ್ನೆಸ್ ಕಮ್ಮಿ ಆಗ್ತಾ ಇದೆ, ನಾರ್ಮಲ್ ಆಗಿ ಯಾಕಿಲ್ಲ ಅವರು ಆ್ಯಸ್ ಕಂಪೇರ್ಡ್ ಟು ಹಳ್ಳಿಗಳ ಮಕ್ಕಳು? ವಿಲೇಜಲ್ಲಿರೋ ಚಿಲ್ಡ್ರನ್ಸಿಗೂ ಸಿಟಿಯಲ್ಲಿರೋ ಚಿಲ್ಡ್ರನ್ಸಿಗೂ ಆರೋಗ್ಯದಲ್ಲೂ ಕಂಪ್ಯಾರಿಷನ್ ಇದೆ, ಹೆಲ್ತ್ ವೈಸ್ ಕಂಪ್ಯಾರಿಷನ್ ಇದೆ, ಎಜುಕೇಷನ್ ವೈಸ್ ಕಂಪ್ಯಾರಿಷನ್ ಇದೆ. ಜೊತೆಗೆ ಸಣ್ಣ ಮಕ್ಕಳೇ ಕನ್ನಡಕ ಹಾಕ್ತಾರೆ ಸಿಟಿಗಳಲ್ಲಿ, ಹಳ್ಳೀಲಿ ನಾರ್ಮಲಿ ಹಾಕ್ತಿಲ್ಲ. ಸೊ ಇದು ಪ್ರಶ್ನೆ. ಇಲ್ಲೊಂದು ಗಿಡ ಇದೆ, ಆ ಗಿಡವನ್ನು ಸಹಜವಾಗಿ ಬೆಳಕಿನ ಮಧ್ಯೆ ಇಟ್ಟರೆ ಅದರ ಬೆಳವಣಿಗೆ ಹೇಗೆ? ಇದನ್ನು ನಾನು ಕಾಂಪ್ಯಾಕ್ಟ್ ಮಾಡಿ ಅದನ್ನೊಂದು ಸಣ್ಣ ಬೇರು ಹರಡಲಿಕ್ಕೆ ಬಿಡದೆ, ಬೇರನ್ನು ಮೆದುಳನ್ಕೊಳ್ಳುವ, ಬೇರೆ ಹರಡಲಿಕ್ಕೂ ಬಿಡದೆ ಅದನ್ನು ಒಂದು ಸಣ್ಣ ಶೋ ಒಳಗಿಟ್ಟು ನಮಗೆ ಚಂದ ಕಾಣುತ್ತೆ ಅಂತ ನಾವು ಭಾವಿಸಿ ಅದರ ಇಡೀ ಸ್ವತಂತ್ರವನ್ನು ಕುಬ್ಜ ಮಾಡಿ, ಅದರ ಮನಸ್ಸನ್ನು ಕುಬ್ಜ ಮಾಡಿ ಗಿಡವನ್ನು ಒಂದು ಸತ್ತಾಗುವಲ್ಲ ಬದುಕದಾಗುವಲ್ಲ ಈ ವ್ಯವಸ್ಥೆಯಲ್ಲಿ ಇಟ್ಟಿದ್ದೀವಿ. ಇದಕ್ಕೆ ರೇಟು ಜಾಸ್ತಿ. ಈಗಿನ ಎಜುಕೇಷನ್ ಸಿಸ್ಟಮಲ್ಲಿ ನಾವು ನಮ್ಮ ಮಕ್ಕಳನ್ನು ತುಂಬ ಎಂಟ್ರಪ್ರಿನರ್ ಆಗಿದ್ದೀವಿ, ತಂದೆ ತಾಯಿ ಆಗಿಲ್ಲ ಸಿಟಿಯಲ್ಲಿ. ಎಂಟ್ರಪ್ರಿನರ್ ಹೇಗೆ ಯೋಚನೆ ಮಾಡ್ತಾನೆ? He will invest something to gain something. ಹಳ್ಳೀಲಿ ಮಕ್ಕಳನ್ನು ಬೆಳೆಸ್ತಾರೆ, they are not, ಅದೊಂದು ಕರ್ತವ್ಯ ಅಂತ ಬೆಳೆಸ್ತಾರೆ, ಮತ್ತು ಮಕ್ಕಳು ಮನೆ ಸಂಪತ್ತು ಅಂತ ಬೆಳೆಸ್ತಾರೆ. ಸಂಪತ್ತಿಗೋಸ್ಕರ ಮಕ್ಕಳನ್ನು ಬೆಳೆಸಲ್ಲ. ಸಿಟಿಯಲ್ಲಿ ಏನಾಗಿದೆ, ಸಂಪತ್ತಿಗೋಸ್ಕರ ಮಕ್ಕಳಿರೋದು. ಇವನನ್ನು ಹುಟ್ಟಿಸಿದ್ದೀನಿ, ಅಲ್ಲಿಂದನೇ ಶುರುವಾಗ್ತದೆ ಪ್ಲ್ಯಾನ್. ಇವನನ್ನೇನು ಮಾಡೋದು, ಅವನಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ, ಆ ಇನ್ವೆಸ್ಟ್ಮೆಂಟ್ ಹಾಕಿದರೆ ನನಗೆ ಎಷ್ಟು ರಿಟರ್ನ್ ಬರುತ್ತೆ, ಆಸ್ತಿ ಅವನ ಹೆಸ್ರಿಗೆ ಬರಿಬೇಕಾ ಬೇಡವಾ, ಈ ಎಲ್ಲ ಭಾವನೆಗಳು ಒಟ್ಟಿಗೆ ನಿಂತ ಬೇಸ್ಮೆಂಟ್ ಯಾವುದು ಅಂದರೆ ಮನಿ. ಒಂದು ನಿರ್ಜೀವ ವಸ್ತುವಿನ ಮೇಲೆ ಇಡೀ ಜೀವನದ ಭಾವನೆಯನ್ನು ಬೇಸ್ಮೆಂಟ್ ಮಾಡಿಟ್ಟಿದ್ದೀವಿ. This is the first mistake. ಅದರ ಪ್ರಭಾವದಿಂದ ಸಿಟಿಯಲ್ಲಿ ಅವರನ್ನು ದೊಡ್ಡ ದೊಡ್ಡ ಸ್ಕೂಲ್ಸಿಗೆ ಹಾಕ್ತೀವಿ, ವಿಪರೀತ ಸಾಲ ಮಾಡಿ ಇನ್ವೆಸ್ಟ್ ಮಾಡ್ತೀವಿ. ನೋಡಿ, ಗೌರ್ಮೆಂಟ್ ಸ್ಕೂಲಲ್ಲೂ ಎ ಫಾರ್ ಆ್ಯಪಲ್ಲೇ ಹೇಳ್ಕೊಡೋದು, ನಿಮ್ಮ ICIC ಸ್ಕೂಲಲ್ಲೂ ಎ ಫಾರ್ ಆ್ಯಪಲ್ಲೇ ಹೇಳ್ಕೊಡೋದು. ಆಲ್ಫಾಬೆಟ್ಸು A to Z ಇರೋದು, ಅಲ್ಲೂ A to Z ಇರೋದು.
ಒಂದೇನು ಫ್ಲೂಯೆನ್ಸಿ, ಅವನ ಇಂಗ್ಲೀಷ್ ಚೆನ್ನಾಗಿರುತ್ತೆ, ಡ್ರೆಸ್ ಸೆನ್ಸ್ ಕಲಿತಾನೆ. ಇದೆರಡು ಮ್ಯಾಟ್ರನ್ನು ನೀವು ಮನೇಲಿ ಕಲಿಸ್ಲಿಕ್ಕೆ ಆಗುತ್ತಲ್ಲ. Instead of investing 1.5 crores for education or per year 1.5 ಲ್ಯಾಕನ್ನು invest ಮಾಡೋಕ್ಕಿಂತ ಅದರಲ್ಲೇ 20,000 ರೂಪಾಯಿ ಇಟ್ಟು ಅವನಿಗೆ ಇಂಟರ್ನೆಟ್ ಇದೆ, ಏನೇನೋ ವ್ಯವಸ್ಥೆಗಳಿದೆ, ಅದರಲ್ಲೇ ಬೆಳಗ್ಗೆ ಸಣ್ಣಲ್ಲೇ ಅವನಿಗೆ ಇಂಗ್ಲೀಷ್ ಕೋಚಿಂಗ್ ಕೊಟ್ಟರೆ ಆ ಒಂದು ಮತ್ತು ಅವನಿಗೆ ಡಿಸಿಪ್ಲಿನ್ ಕೋರ್ಸಸ್ಸಿಗೆ ಕಳಿಸಿದರೆ ಅವನಿಗೆ ಕಮ್ಮಿ ಖರ್ಚಲ್ಲೂ ಮನುಷ್ಯ ಆಗ್ತಾನೆ. ನಾವು ಇದೆಲ್ಲ ಮಾಡ್ತಾ ಇರೋದು ಯಾಕೆ ಸಿಟಿಯಲ್ಲಿ? First one comparison. ಪಕ್ಕದ ಮನೆಯವರು ಈ ಸ್ಕೂಲಿಗೆ ಹೋಗ್ತಾರೆ, ಪಕ್ಕದ ಮನೆಯವನು ಈ ಗಾಡೀಲಿ ಹೋಗ್ತಾನೆ, ಪಕ್ಕದ ಮನೆಯವನು ಈ ಬಟ್ಟೆ ಹಾಕ್ತಾನೆ, ಪಕ್ಕದ ಮನೆಯವನು ಮಕ್ಕಳು ಈ ಶೂ ಹಾಕಿದ್ದಾರೆ. ಸೊ ಎಲ್ಲ ನಮ್ಮ ಸಿಟಿಯ ಜೀವನದಲ್ಲಿ ಸ್ವಂತ ಡಿಸಿಷನ್ನೇ ನಂಗೆ ಕಾಣ್ತಿಲ್ಲ, ಎಲ್ಲ ಪಕ್ಕದ ಮನೆ ಮೇಲೆ ಡಿಪೆಂಡೆಂಟ್ ಆಗಿದೆ. ಹಳ್ಳೀಲಿ ಪಕ್ಕದ ಮನೆಯಲ್ಲಿ ಹಬ್ಬ ಮಾಡಿದರು ನಮ್ಮನೇಲಿ ನಾವು ಹಬ್ಬ ಮಾಡ್ತಾ ಇದ್ದೀವಿ. ಸೊ this is the ಈ ಫ್ಯಾಕ್ಟಿಗೂ ಇಲ್ಲಿರೋ ಫ್ಯಾಕ್ಟೋರಿಯಲಿಗೂ ಇರೋ ವ್ಯತ್ಯಾಸ. ಈ ಕಂಪ್ಯಾರಿಸನ್ ಬದುಕಿಂದ ಮಕ್ಕಳ ಜೀವನವೇ ಕಾಂಪ್ಲಿಕೇಶನ್ ಮಾಡಿಟ್ಟಿದ್ದೀರಿ. ಆ ಮಕ್ಕಳಿಗೆ ಸಹಜವಾಗಿ ತಂದೆ ತಾಯಿ ಜೊತೆಗೆ ಪ್ರೀತಿ ಸಿಗ್ತಿಲ್ಲ, ಬೋರ್ಡಿಂಗ್ ಹಾಕಿರ್ತೀರಿ ಸಣ್ಣಲ್ಲೇ. ಯಾವ ಏಜಲ್ಲಿ ಅವರಿಗೆ ಸಂಸ್ಕಾರ ಸಿಗಬೇಕಿತ್ತು, ಭಾವನೆಗಳು ಬೆಳಿಬೇಕಿತ್ತು, ಅದು ಹುಟ್ಟಿದ ತಕ್ಷಣವೇ ಅದು ನೋಡಿ ಅಮ್ಮನೂ ನೋಡುತ್ತಾ ಇಲ್ಲ ಈಗ ಡೌಟ್ ನನಗೆ. ಸೀದಾ ತಗೊಂಡು ಬೆಳಿಗ್ಗೆ ಅವನಿಗೆ ಅಡ್ಮಿಷನ್ ಆಗ್ತದೆ. ಅದು ನೋಡೋದು ಸ್ವಿಮ್ಮಿಂಗ್ ಪೂಲು, ಗಿಟಾರು, ಸ್ಟಿಫಾಗಿ ಹಿಟ್ಲರ್ ಥರ ಇರೋ ಒಂದು PT master, ಸಿಸ್ಟ್ರುಗಳು, ಇವರನ್ನೇ ನೋಡೋದು ಅದು ಶಾಲೆಯಲ್ಲಿ. ಅದ್ರ ತಲೆಯಲ್ಲಿ ಒಂದು ಫಿಕ್ಸ್ ಆಗತ್ತೆ, ಏನು ಹಾಂ ಜೀವನ ಅಂದರೆ 99.9 ತೆಗೆಯೋದು ಅಷ್ಟೇ, ಅದನ್ನು ತೆಗೆದು ದುಡ್ಡು ಮಾಡಬೇಕು, ಆಮೇಲೆ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು, ಆಮೇಲೆ ಸ್ಟ್ಯಾಂಡರ್ಡ್ ಆಗಿ ಬ್ರ್ಯಾಂಡೆಡ್ ಬಟ್ಟೆ ಹಾಕಬೇಕು, ಜೋಶಲ್ಲಿರಬೇಕು, ಪಕ್ಕದವ್ರು ನಮ್ಮನ್ನು ನೋಡಿ ಉರ್ಕೊಳ್ಬೇಕು, ಇಷ್ಟೇ ಅಲ್ಲಿ ಸಿಕ್ಕ ನಾಲೆಡ್ಜ್. ಆದರೆ ಹಳ್ಳಿಯಲ್ಲಿ ಬೆಳೆದ ಹುಡುಗರಿಗೆ ಸಹಜವಾಗಿ ಗೌರ್ಮೆಂಟ್ ಶಾಲೆಗೆ ಹೋಗಬೇಕಾದ್ರೆ ಅಥವಾ ಹಳ್ಳಿಯ ಶಾಲೆಗಳಲ್ಲಿ ಹೋಗಬೇಕಾದ್ರೆ ಅವರಿಗೆ ನಾರ್ಮಲಿ ಕಾಣ್ತದೆ, ನಾರ್ಮಲಿ ಅವರಿಗೆ ಒಂದಿಷ್ಟು ಎದ್ದು ಕಾಣ್ತದೆ. ಏನು, ಅಲ್ಲಿ ಎಲ್ಲ ಥರ ಹುಡುಗರು ಬರ್ತಾರೆ, ಶ್ರೀಮಂತರ ಮಕ್ಕಳು ಬರ್ತಾರೆ, ಬಡವ್ರ ಮಕ್ಕಳು ಬರ್ತಾರೆ, ಕೂಲಿಯವನ ಮಕ್ಕಳು ಬರ್ತಾರೆ, ಆಟೋದವನ ಮಕ್ಕಳು ಬರ್ತಾರೆ, ಫೀಸ್ ಕಟ್ಟಲಿಕ್ಕಾಗ್ದಿದ್ದವನು ಬರ್ತಾನೆ, ಫೀಸ್ ಕಟ್ಟೋನು ಬರ್ತಾನೆ, ಹಿಂದಿನ ದಿನ ಗಂಜಿ ಊಟ ಮಾಡೋನು ಬರ್ತಾನೆ, ಮೊಸರನ್ನ ತೊಗೊಂಬರೋನು ಬರ್ತಾನೆ, ಬೆಳಗ್ಗೆ ಒಳ್ಳೆ ತಿಂಡಿ ತೊಗೊಂಡು ಬರೋ, ಈ ಎಲ್ಲವನ್ನು ಅವ್ರು ನೋಡ್ತಾರೆ. ಯಾವ ಜ್ಞಾನ ಅದು? It's a practical knowledge, ಅನುಭವ ಜ್ಞಾನ. ಆ ಅನುಭವ ಜ್ಞಾನದಿಂದ ಅವನಿಗೆ ಮನುಷ್ಯತ್ವ ಫಸ್ಟು ಶುರುವಾಗ್ತದೆ. ಹಂಚಿ ತಿನ್ನಬೇಕು, ನನ್ನ ಹಾಗೆ ಅವನಿಲ್ಲ, ನನ್ನ ಹತ್ರ ಇರೋದು ಸ್ವಲ್ಪ ಅವನಿಗೆ ಕೊಡಬೇಕು, ಅವನ ತಂದೆ ಕಷ್ಟ ಇವನು ತಿಳ್ಕೊಳ್ತಾನೆ, ಅಲ್ಲಿ ಸ್ನೇಹ ಬೆಳೆಯುತ್ತೆ, ಫ್ರೆಂಡ್ಶಿಪ್ ಬೆಳೆಯುತ್ತೆ. ಪುಸ್ತಕ ಇಲ್ಲ ಅಂದರೆ ಇವನ ಹತ್ರ ದುಡ್ಡು ಉಳಿದ್ರೆ ಅವನಿಗೆ ಕೊಡಿಸ್ತಾನೆ ಹಳ್ಳಿಯಲ್ಲಿ. ನಾನೆಲ್ಲ ಓದಿದ್ದು ಹಳ್ಳಿ ಶಾಲೆಯಲ್ಲಿ, ನಾವು ಕಲ್ತಿದ್ದಲ್ಲಿ ನಾನು ಕಲ್ತಿದ್ದೇ ಹೇಳ್ತಾ ಇರೋದು.
ಸೊ ನಮ್ಮಲ್ಲೊಂದು ವಿಷನ್ ಬರುತ್ತೆ, ಹೋ ದೇಶದಲ್ಲಿ ಇಷ್ಟು ಕೆಟ್ಟ ಪರಿಸ್ಥಿತಿ ಇದೆ, ನಾಳೆ ನಾನು ದುಡಿದು ನಮ್ಮನೆ ಬರೋದಿಲ್ಲ ಅವಾಗ, ನಾನು ದುಡಿದು ಈ ಥರ ಕಷ್ಟದಲ್ಲಿದ್ದವ್ರಿಗೆ ಏನಾದ್ರು ಒಂದು ಪಾರ್ಟ್ ಆಫ್ ನಾನು ಆ ಜವಾಬ್ದಾರಿ ತಗೊಳ್ಬೇಕು ಅನ್ನೋ ಜ್ಞಾನ ನನಗೆ ಬರಲಿಕ್ಕೆ ನಾನು ಓದಿದ್ದ ಹಳ್ಳಿಯ ವಾತಾವರಣದ ಶಾಲೆಗಳ ಕಾರಣ. ಸಿಟಿಯಲ್ಲಿದ್ದವನಿಗೇನು, ಅವನದೇ ಒಂದು ಕಾಂಪ್ಯಾಕ್ಟು, ಇನ್ನೊಬ್ಬ ಅಲ್ಲೆಲ್ಲ ಊಟ ಮಾಡ್ತಾನೆ, ಇವನೆಲ್ಲ ಊಟ ಮಾಡ್ತಾನೆ, ಇವನಿಗೊಂದು ಟವೆಲ್ಲು, ಒಂದೆರಡು ಸ್ಪೂನು, ಅವನು ಆ ಕಡೆ ನೋಡೋದೇ ಇಲ್ಲ, ಇವನ ಪಾಡಿಗೆ ಇವನು ತಿಂದು ಮಡ್ಚಿಟ್ಟು ಹೋಗ್ತಿರ್ತಾನೆ. ಅವ್ನು ತಂದು ತಿಂದಿದ್ದಾನೋ, ಊಟ ಮಾಡಿಲ್ವೋ. ನಾವೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾವು ಕೇಳ್ತಾ ಇದ್ವಿ, ಅವ್ನ ಫ್ರೆಂಡ್ ಆಗದಿದ್ದರೂ ಕೇಳ್ತಿದ್ವಿ, ಅವನು ಇವತ್ತು ಊಟ ಬಂದಿದೆಯಾ? ನಾನು ಕೇಳ್ತಾ ಇದ್ದೆ, ಸಣ್ಣಲ್ಲೇ ಕೇಳ್ತಿದ್ದೆ ನಾನು, ಊಟ ತಂದಿದ್ದಾನೋ ಮಾಡಿದಾನೋ. ನಮ್ಮ ಸಣ್ಣ ಈಗ ಎಕ್ಸಾಂಪಲ್ ಹೇಳ್ತೀನಿ, ನಾನು 6th ಇರ್ಬೇಕಾದ್ರೆ ಒಬ್ಬ ಹುಡುಗ ಇದ್ದ, ಆಟೋ ಅವರ ಅಪ್ಪ, ಅವ್ರ ಅಪ್ಪನಿಗೆ ಹುಷಾರಿರಲಿಲ್ಲ. ನಾವೆಲ್ಲ ಏನೇ ಊಟ ತಂದರೂ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಹಂಚ್ಕೊಂಡು, ಎಲ್ಲರ ಮನೆದೊಂದು ಕಡೆ ಇಟ್ಟು ಎಲ್ಲವೂ ಚೂರು ಚೂರು ಹಂಚ್ಕೊಂಡು ತಿನ್ನೋದು ಅಭ್ಯಾಸ, ಮೊದಲಿಂದ ನನಗಿದ್ದ ಅಭ್ಯಾಸ. ಒಬ್ಬ ಮಾತ್ರ ಸೈಡ್ ಹೋಗಿ ಕೂತ್ಕೊಂಡು ಊಟ ಮಾಡ್ತಿದ್ದ. ಒಂದಿನ ನಾವೇ ಹತ್ತಿರ ಹೋಗಿ ನೋಡ್ತು ಏನಿದೆ ಅಂತ, ಅವ್ನ ಬಟ್ಟೆ ಸಣ್ಣಕ್ಕೆ ಹರಿದಿತ್ತು ಯೂನಿಫಾರ್ಮ್. ಅಲ್ಲಿ ನಾನು ಗಮನಿಸಿದ್ದು, ನಿನ್ನೆ ಅನ್ನಕ್ಕೆ ಮೊಸರು ಹಾಕ್ಕೊಂಡು ತೊಗೊಂಬಂದಿದ್ದು ಒಂದು ಉಪ್ಪಿನಕಾಯಿ, ಅದು ಯಾರೋ ನೋಡಿದರೆ ಡಿಗ್ರೇಡ್ ಮಾಡ್ತಾರೆ ಅಂತ ಅಲ್ಲಿ ಕುತ್ಕೊಂಡು ತಿಂತಿದ್ದೆ. ನಾವೊಂದು ಕೆಲಸ ಮಾಡ್ತು, ನನ್ನ ಹತ್ರ ಇದ್ದ ತಿಂಡಿನ ಅವನಿಗೆ ಕೊಟ್ಟು ಅವನ ಮೊಸರನ್ನು ನಾವು ತಗೊಂಡು ತಿಂತು. ಅಲ್ಲಿಗೆ ಅವನಿಗೊಂದಿದ್ದ ಭಯ ಹೋಯ್ತು, ಅವ್ನು ನನ್ನನ್ನು ಯಾರೂ ತಪ್ಪು ತಿಳ್ಕೊಳ್ಳಲ್ಲ. ಕಾನ್ಷಿಯಸ್ ಹಾಕಿ ನೋಡಿದರೆ ಮೊಸರನ್ನ ಹೆಲ್ತಿಗೆ ಒಳ್ಳೇದು. ನಾನು ಆಯಿಲಲ್ಲಿ ಬೇಯಿಸಿದ ಪೂರಿಗಿಂತ ನನ್ನ ಹೆಲ್ತಿಗೆ ಒಳ್ಳೇದು. ಪ್ರಪಂಚ ದೃಷ್ಟಿಯಿಂದ ನೋಡಿದರೆ ಅದು ಬಡವರ ಊಟ. ಒಂದು ಸಣ್ಣ ಎಕ್ಸಾಂಪಲ್, ಮೊದಲು ರಾಗಿ ಇದ್ದರೆ ಅಂಬ್ಲಿ ಮಾಡಿದರೆ ಅವನು ತುಂಬ ಡಿಗ್ರೇಡ್ ಮಾಡ್ತಿರೋ ಕಾಲ ಇತ್ತು 10 years ಮೊದಲು. ರಾಗಿಯ ಮಾಲ್ಟು ಇದೆಲ್ಲ ಸ್ಟ್ಯಾಂಡರ್ಡ್ ಆಫ್ ಲೈಫಿಗೆ ಬಂತು. ಹಳ್ಳಿಯವರಿಗೆ ವಿವೇಕ ಇತ್ತು, ಕೊನೆಗೂ ಸಿಟಿಯವರು ಹಳ್ಳಿಯವರ ಆಹಾರ ಒಪ್ಪಿದ್ರು. ಮೊದಲು ಹಳ್ಳಿಯವರಿಗೆ ಡಿಗ್ರೇಡ್ ಇತ್ತು, ರಾಗಿ ಗಂಜಿ ಅಂತಪ್ಪ ಅವನ ಮನೇಲಿ. ಈಗ ಬಾಸುಮತಿಯವರು ರಾಗಿ ಫಾಲೋ ಮಾಡ್ತಿದ್ದಾರೆ, ಸಿರಿಧಾನ್ಯಕ್ಕೆ ಬಂದಾಯಿತು ರಾಗಿ. ಮೋಸ್ಟ್ ಹೆಲ್ತಿ ಫುಡ್ ಗೋಧಿಗಿಂತ ಯಾವುದು ರಾಗಿ. ಗೋಧಿ ಆದರೂ ಶುಗರ್ ಅವರಿಗೆ ಅಷ್ಟು ಒಳ್ಳೆಯದಿಲ್ಲ, ಎರಡೂ ವಾದವೂ ಉಂಟು. ಒಂದಿಷ್ಟು ಡಾಕ್ಟರ್ ಅದನ್ನು ತಿನ್ನಿ ಅಂತಾರೆ, ಇನ್ನೊಂದು ಗ್ಲೈಕೋಮಿನ್ ಅಂತೇನೋ ಇರ್ತದೆ ಅದರಲ್ಲಿ ಗೋಧಿಲಿ, ಅದು ಶುಗರಿಗೆ ವಿಷ ಅಂತಲೂ ಇನ್ನೊಂದು ವಾದವೂ ಉಂಟು. ಸೊ ಎರಡನ್ನೂ ರೀಸನ್ ಆಗಿ ತಗೊಂಡು ನೋಡಬೇಕು. ಸೊ ನಾನು ಸಿಟಿಯವರಿಗೆ ರಿಕ್ವೆಸ್ಟ್ ಮಾಡೋದು, ನಿಮ್ಮ ಮಕ್ಕಳು ಸ್ವತಂತ್ರವಾಗಿ ಆಲೋಚನೆ ಮಾಡುವ, ಡಿಪೆಂಡೆನ್ಸ್ ಇಲ್ಲದ ಪ್ರಬುದ್ಧ ವ್ಯಕ್ತಿತ್ವ ಆಗಬೇಕಂದ್ರೆ ಅವರನ್ನು ನ್ಯಾಚುರಲಿ ಅವರನ್ನು ಬೆಳಿಲಿಕ್ಕೆ ಬಿಡಿ. Don't make compact ಮಾಡಬೇಡಿ ಅವರು.